ನಮಸ್ಕಾರ, TV2ಗೆ ಸ್ವಾಗತ.
ಹಿಂದೂ ಜಾಗರಣ ವೇದಿಕೆ ಬೆಂಗಳೂರು ದಕ್ಷಿಣ. ಘಟನೆ: ದೆಹಲಿಯಲ್ಲಿ ನಡೆದ ಇಸ್ಲಾಮಿಕ್ ಭಯೋತ್ಪಾದನೆಯ ಕೃತ್ಯವನ್ನು ಖಂಡಿಸಿ ಪ್ರತಿಭಟನೆ. ಬೆಂಗಳೂರು ಮಹಾನಗರದಲ್ಲಿ ಪ್ರತಿಭಟನೆ ಹಾಗೂ ಪಂಜಿನ ಮೆರವಣಿಗೆಯನ್ನು ನಡೆಸಲಾಯಿತು. ಉಪಸ್ಥಿತರು ಶ್ರೀ ಕೇಶಮೂರ್ತಿ ಜಿ, ಹಿಂದೂ ಜಾಗರಣ ವೇದಿಕೆಯ ಕರ್ನಾಟಕ ದಕ್ಷಿಣ ಪ್ರಾಂತ ಸಂಯೋಜಕರು, ಶ್ರೀಕಾಂತ್ ಶೆಟ್ಟಿ ಕಾರ್ಕಳ ಜಿ, ಖ್ಯಾತ ಪತ್ರಕರ್ತರು, ಬರಹಗಾರರು, ಲೇಖಕರು ಹಾಗೂ ಹಿಂದೂ ಜಾಗರಣ ವೇದಿಕೆಯ ಮುಖಂಡರು. ಕಾರ್ಯಕ್ರಮದಲ್ಲಿ ಹಲವಾರು ಮುಖಂಡರು ಕೂಡ ಭಾಗವಹಿಸಿದ್ದರು.
ಇನ್ನು ಪ್ರಾರಂಭವಾಗೋದಕ್ಕೆ ಮುಂಚೆ ಇನ್ನು ಪಂಜಿನ ಮೆರವಣಿಗೆ, ಒಂದು ಪಂಜಿನ ಮೆರವಣಿಗೆಗೆ ಚಾಲನೆ ಕೊಡ್ತಾ ಇದ್ದೀವಿ ನಾವು ಇವಾಗ. ಎಲ್ಲರೂ ಕೂಡ ಹಿಂದ್ಗಡೆ.
ನಮಃ ಪಾರ್ವತಿ ಪಾರ್ವತಿ ಪತಯೇ. ಜೈ ಶ್ರೀರಾಮ್! ಜೈ ಶ್ರೀರಾಮ್! ವಂದೇ ವಂದೇ ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ನಮಃ ಪಾರ್ವತಿ ಪತಯೇ.
ಜಾಸ್ತಿ ಆದ್ರೆ ಪ್ರತಿಭಟನೆ ಆಗುತ್ತೆ, ಅಕ್ಕಿಗೆ ರೇಟ್ ಜಾಸ್ತಿ ಆದ್ರೆ ಪ್ರತಿಭಟನೆ ಆಗುತ್ತೆ, ಇನ್ನು ಕೆಲವೊಂದು ಕಡೆಯಲ್ಲಿ ನಾಯಿಗಳಿಗಾಗಿ ದೆಹಲಿಯ ಬೀದಿಯಲ್ಲಿ ಪ್ರತಿಭಟನೆ ಆಗುತ್ತೆ, ತೃತೀಯ ಲಿಂಗಿಗಳ ಹಕ್ಕುಗಳಿಗಾಗಿ ಪ್ರತಿಭಟನೆ ಮಾಡ್ತಾರೆ. ಆದ್ರೆ ಈ ದೆಹಲಿಯ ಇಷ್ಟು ದೊಡ್ಡ ಬಾಂಬ್ ಬ್ಲಾಸ್ಟ್ನ ಬಗ್ಗೆ ಒಂದೇ ಒಂದು ಪ್ರತಿಭಟನೆ, ಇಡೀ ದೆಹಲಿಯ ನಗರವನ್ನ ಬ್ಲಾಕ್ ಮಾಡಬೇಕಿತ್ತು, ಬಂದನ್ನು ಆಚರಿಸಬೇಕಿತ್ತು. ಯಾರು ಮಾಡಬೇಕಿದೆ? ಯಾಕೆ ಒಂದು ನಾಗರಿಕ ಸಮಾಜವಾಗಿ ಇಷ್ಟು ದೊಡ್ಡ ಕೃತ್ಯವನ್ನು ಖಂಡಿಸೋದಕ್ಕೆ ನಾವು 60-70 ಜನ ಇಷ್ಟೇ ಜಾಗೃತ ಸಮಾಜ ಇರೋದು ನಮ್ಮಲ್ಲಿ?
ಭಾರತ್ ಮಾತಾ ಕಿ ಜೈ! ಶ್ರೀರಾಮ್ ಜೈ! ಶ್ರೀರಾಮ್ ಜೈ! ಶಿವಾಜಿ ಜೈ! ಶಿವಾಜಿ ಜೈ! ಭವಾನಿ ಜೈ! ಶಿವಾಜಿ ಜೈ! ಭವಾನಿ! ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ!
ಭಯೋತ್ಪಾದಕರನ್ನು ಗಲ್ಲಿಗೇರಿಸಿ!
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ!
ಭಯೋತ್ಪಾದಕರನ್ನು ಗಲ್ಲಿಗೇರಿಸಿ!
ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಭವಾನಿ!
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ದೇಶದ್ರೋಹಿಗಳಿಗೆ ಧಿಕ್ಕಾರ! ದೇಶದ್ರೋಹಿಗಳಿಗೆ ಧಿಕ್ಕಾರ, ಧಿಕ್ಕಾರ! ದೇಶದ್ರೋಹಿಗಳಿಗೆ ಧಿಕ್ಕಾರ, ಧಿಕ್ಕಾರ! ಪಾಕಿಸ್ತಾನ ನಾಯಿಗಳಿಗೆ ಧಿಕ್ಕಾರ, ಧಿಕ್ಕಾರ! ಪಾಕಿಸ್ತಾನ ಕುನ್ನಿಗಳಿಗೆ.
ದೆಹಲಿಯಲ್ಲಿ ಏನು ಬಾಂಬ್ ಸ್ಫೋಟ ಆಗಿದೆ, ಇದನ್ನ ಖಂಡಿಸಿ ಇವತ್ತು ಕರ್ನಾಟಕ ರಾಜ್ಯದಾದ್ಯಂತ ಹಿಂದೂ ಜಾಗರಣ ವೇದಿಕೆ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆಯನ್ನು ನಡೆಸಿದೆ. ಅದೇ ರೀತಿಯಲ್ಲಿ ನಾವು ಎಲೆಕ್ಟ್ರಾನಿಕ್ ಸಿಟಿ ಈ ಭಾಗದಲ್ಲೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಬಾಂಬ್ ಸ್ಫೋಟವನ್ನ ಖಂಡಿಸಬೇಕು. ಯಾರು ಬಾಂಬ್ ಸ್ಫೋಟ ಮಾಡಿದ್ದಾರೆ ಅವರಿಗೆ ಉಗ್ರ ಶಿಕ್ಷೆ ಆಗ್ಬೇಕು. ಆದ್ರೆ ಗಲ್ಲಿಗೇರಿಸುವಂತ ಶಿಕ್ಷೆನೂ ಕೊಡಬೇಕು. ಅವ್ರನ್ನ ಆಮೂಲಾಗ್ರವಾಗಿ ಬೇರು ಸಮೇತ ಕಿತ್ತೊಗೆಯುವಂತ ಪ್ರಯತ್ನ ಮಾಡಬೇಕು ಅಂತ ನಾವು ಕೇಂದ್ರ ಸರ್ಕಾರವನ್ನ ಒತ್ತಾಯ ಮಾಡ್ತೀವಿ. ಈ ಸಂದರ್ಭದಲ್ಲಿ ಎಲ್ಲಾ ರಾಜಕೀಯ ಪಕ್ಷವನ್ನು ನಾವು ವಿನಂತಿ ಮಾಡ್ಕೊಳ್ತೀವಿ, ನಿಮ್ಮ ಮನೆಗೆ ಬೆಂಕಿ ಬಿದ್ದಾಗ ರಾಜಕೀಯ ಯೋಚನೆ ಮಾಡಬೇಡಿ. ದೇಶಕ್ಕೆ ಬೆಂಕಿ ಹಾಕುವಂತ, ದೇಶಕ್ಕೆ ಬಾಂಬ್ ಇಡುವಂತ ಸಮಯದಲ್ಲಿ, ಬಾಂಬ್ ಇಟ್ಟಿರುವಂತ ಸಮಯದಲ್ಲಿ ರಾಜಕೀಯ ಯೋಚನೆಯನ್ನ ಬಿಟ್ಟು ದೇಶದ ಬಗ್ಗೆ ಯೋಚನೆ ಮಾಡುವಂತ ದಿಕ್ಕಲ್ಲಿ ನೀವೆಲ್ಲ ಬರಬೇಕು. ಕೋಮುವಾದವನ್ನ, ಮತೀಯವಾದವನ್ನ ನೀವಾಗೇ ಬೆಳೆಸಿ 75 ವರ್ಷ ಬೆಳೆಸಿರೋದ್ರಿಂದ ಇವತ್ತು ದೇಶ ಅನುಭವಿಸದೇ ಇರುವಂತ ಕಷ್ಟಗಳನ್ನ ಅನುಭವಿಸ್ತಾ ಇದೆ. ಎಲ್ಲಾ ರಾಜಕೀಯ ಪಕ್ಷವನ್ನು ವಿನಂತಿ ಮಾಡ್ಕೊಳ್ತೀನಿ, ಇವತ್ತಿಗೆ ಬಂದ್ ಮಾಡಿ. ನಿಮ್ಮ ರಾಜಕೀಯ ಹೊಲಸುತನಕ್ಕೆ ನಾಗರಿಕ ಸಮಾಜ ಬಲಿಯಾಗ್ತಾ ಇದೆ, ದೇಶ ಬಲಿಯಾಗ್ತಾ ಇದೆ. ದೇಶ ಬೆಳವಣಿಗೆ ಆಗುವಂತ ಸಮಯದಲ್ಲಿ ಅದಕ್ಕೆ ಕಡಿವಾಣ ಹಾಕುವಂತ ಭಯೋತ್ಪಾದನೆ ನಡೀತಾ ಇದೆ. ಆದ್ರಿಂದ ನೇರ ಈ ಭಯೋತ್ಪಾದನೆಗೆ ಶಿಕ್ಷೆ ಕೊಡ್ತಕ್ಕಂತ ನಿರ್ಣಯವನ್ನ, ಒತ್ತಾಯವನ್ನ ಎಲ್ಲಾ ರಾಜಕೀಯ ಪಕ್ಷಗಳು ದೇಶದ ಹಿತದೃಷ್ಟಿಯಲ್ಲಿ ಯೋಚನೆ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೇನೆ.
ನೋಡಿ, ನಾವೀಗ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಬಾಂಬ್ ಬ್ಲಾಸ್ಟ್ಗಾಗಿ ನಾವು ಯಾರ ವಿರುದ್ಧ ಪ್ರತಿಭಟನೆ ಮಾಡಬೇಕು? ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುವಂತ ಅನಿವಾರ್ಯತೆ ನಮಗಿಲ್ಲ. ಯಾಕಂದ್ರೆ ಅವ್ರು ಬಹಳ ಅದ್ಭುತವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎಲ್ಲ ಶತ್ರುಗಳನ್ನ ಹೆಡೆಮುರಿ ಕಟ್ಟುವಂತ ಕೆಲಸ ಈಗಾಗಲೇ ಆಗಿದೆ. ನಮ್ಮ ಹೋರಾಟ ಇರುವಂತದ್ದು ದೇಶದ ಒಳಭಾಗದಲ್ಲಿರುವಂತಹ ಆಂತರಿಕವಾಗಿ ದೇಶವನ್ನ ಒಳಗಿಂದ ದುರ್ಬಲಗೊಳಿಸ್ತಾ ಇರುವಂತಹ ಶತ್ರುಗಳು ಮತ್ತು ಅವರನ್ನು ಬೆಂಬಲಿಸ್ತಾ ಇರುವಂತಹ ರಾಜಕೀಯ ಪಕ್ಷಗಳ ವಿರುದ್ಧ. ಮೊನ್ನೆ ಯಾರೋ ಒಬ್ಬ ಅಯೋಗ್ಯ ಹೇಳ್ತಾನೆ, ಈ ಎಲೆಕ್ಷನ್ಗಳು ಬಂದಾಗಲೇ ಯಾಕೆ ಬಾಂಬ್ ಸಿಡಿಯುತ್ತೆ ಅಂತ ಕೇಳ್ತಾನೆ. ಅಕ್ಟೋಬರ್ 19ನೇ ತಾರೀಕಿಗೆ ಕಾಶ್ಮೀರದ ನೌಗಾಂವ್ನಲ್ಲಿ ಒಂದು ಕರಪತ್ರ ಏನ್ ಅಂಟಿಸಿದ್ರಲ್ಲ, ಅದರ ಬೆನ್ನು ಹಿಡ್ಕೊಂಡು ಹೋದಾಗ ಈ 33 ಜನ ಯಾರು 33 ಕಡೆಗಳಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಬೇಕು. ಅಯೋಧ್ಯ ರಾಮ ಮಂದಿರ ಏನು ಅಕ್ರಮ ಕಟ್ಟಡ ಧ್ವಂಸ ಆಯಿತು 92 ಅಲ್ಲಿ, ಅದಾಗಿ 33 ವರ್ಷ ಆಗುತ್ತೆ ನಾಡಿದ್ದು ಡಿಸೆಂಬರ್ 6ಕ್ಕೆ. ಆ ಸಮಯದಲ್ಲಿ ಇಡೀ ದೇಶದಲ್ಲಿ 33 ಕಡೆಗಳಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಬೇಕು ಅನ್ನುವಂತ ಬಹಳ ದೊಡ್ಡ ಸಂಚನ್ನ ಮಾಡಿದ್ರು. ಅದಕ್ಕೆ ಬೇಕಾದಂತ ವಾಹನಗಳನ್ನು ತರಿಸ್ಕೊಂಡಿದ್ರು. ಅದಕ್ಕೆ ಬೇಕಾಗಿ 7 ಜನ ಡಾಕ್ಟರ್ಸ್ಗಳು ಅದರ ಹಿಂದೆ ಕೆಲಸ ಮಾಡ್ತಾರೆ. ಹಾಗಾಗಿ ಆ ನೌಗಾಂವ್ನಿಂದ ಹಿಡಿದು ಫರೀದಾಬಾದ್ ವರೆಗೆ 800 ಕಿಲೋಮೀಟರ್ ಒಬ್ಬ ಸಂದೀಪ್ ಚಕ್ರವರ್ತಿ ಅನ್ನುವಂತ IPS ಅಧಿಕಾರಿ ತನಿಖೆ ಮಾಡ್ಕೊಂಡು ಬರ್ತಾರೆ. ಅಂತ ಅಧಿಕಾರಿಯ ನೈತಿಕತೆಯನ್ನ ಈ ಅಯೋಗ್ಯರು ಪ್ರಶ್ನೆ ಮಾಡ್ತಾರಂತಾದ್ರೆ ಆ ಅಧಿಕಾರಿಗಳ ಜೊತೆ ನಿಲ್ಲಬೇಕಾದದ್ದು ನಮ್ಮ ಸಾತ್ವಿಕವಾದಂತಹ ಧರ್ಮ. ಅದಕ್ಕೆ ಬೇಕಾಗಿ ಈ ಪ್ರತಿಭಟನೆ ಇದು ಕೇವಲ ಶತ್ರುಗಳ ವಿರುದ್ಧದ ಹೋರಾಟವೂ ಹೌದು, ಅದರ ಜೊತೆಗೆ ನಮ್ಮ ದೇಶದ ಸುರಕ್ಷತೆಗಾಗಿ. ಆ 33 ಕಡೆ ಬ್ಲಾಸ್ಟ್ ಆಗ್ತಿದ್ರೆ ಸಾವಿರಾರು ಜನ ಸಾಯ್ತಾ ಇದ್ರು, ಅಷ್ಟು ಕುಟುಂಬಗಳು ಬೀದಿಗೆ ಬರ್ತಾ ಇತ್ತು. ಅವರ ಅದೆಲ್ಲವನ್ನ ಉಳಿಸಿದಂತ ಆ ಅಧಿಕಾರಿಗಳ ಜೊತೆ ನಾವಿದ್ದೀವಿ ಅನ್ನೋದಂತ ಧೈರ್ಯವನ್ನ ಹೇಳೋದಕ್ಕಾಗಿ ಇವತ್ತಿನ ಪ್ರತಿಭಟನೆ. ಈ ಪ್ರತಿಭಟನೆಯನ್ನ ನಾವು ಒಂದು ರೀತಿಯಲ್ಲಿ ದೇಶವನ್ನ ಜಾಗೃತಗೊಳಿಸೋದ್ರ ಜೊತೆಗೆ ನಮ್ಮ ಭದ್ರತಾ ಪಡೆಗಳ ನೈತಿಕ ಸ್ಥೈರ್ಯವನ್ನ, ಅವರ ಆತ್ಮಬಲವನ್ನು ಹೆಚ್ಚು ಮಾಡೋದಕ್ಕಾಗಿ ಇವತ್ತು ನಡೆಸ್ತಾ ಇದ್ದೀವಿ.
ಏನು ದೆಹಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು, ಅದನ್ನ ಪ್ರತಿಭಟಿಸಿ ಇವತ್ತಿನ ದಿನ ನಾವು ಪ್ರತಿಭಟನೆ ಇಟ್ಕೊಂಡಿದ್ದೀವಿ, ಪಂಜಿನ ಮೆರವಣಿಗೆ ಇಟ್ಕೊಂಡಿದ್ದೀವಿ. ನಮ್ಮ ಪ್ರಧಾನಿಗಳಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಶ್ಲಾಘನೆ ಮಾಡಿಕೊಂಡು, ಆಗ ಸಿಂಧೂರ್, ಈಗ ಹಿಂದೂ, ನಾವು ಪ್ರಧಾನಿಗಳ ಜೊತೆ ಇದ್ದೀವಿ ಅಂತ ಒಂದು ಮಾತನ್ನು ಹೇಳ್ತಾ ಇದ್ವಿ. ಇದು ಚಿಕ್ಕ ಎಲೆಕ್ಟ್ರಾನಿಕ್ ಸಿಟಿ ಸರಹದ್ದಿನ ಚಿಕ್ಕಯೂರ್ ಗೇಟ್, ಹಳ್ಳಿಕಟ್ಟೆ.